ಆ ಏನ್ರಿ ಜೋಶು, ಇಗ್ಲೂರು ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನ ಇಗ್ಲೂರಿನಲ್ಲಿ ನೀವು ಕೊಟ್ಟಂತ ಪ್ರೀತಿ, ವಿಶ್ವಾಸ, ನೀವು ಇಟ್ಟಿರುವಂತ ನಂಬಿಕೆ ಅಮ್ಮ ಯಾವತ್ತೂ ಸುಳ್ಳು ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಮೂರು ಸಾವಿರ ಕೋಟಿ ಮುಕ್ಕೋಟಿ ದೇವರು, ಸಾಕಷ್ಟು ದೇವರುಗಳಿದ್ರು ಎಲ್ಲಮ್ಮ ಮೇಲೆ ನೀವು ಇಟ್ಟಂತ ಭಕ್ತಿ ಯಾವತ್ತೂ ಕೂಡ ಕಡಿಮೆ ಆಗಲ್ಲ. ಎಲ್ಲಮ್ಮಗೊಂದ್ಸಲ ಉದಾಹರಣಪ್ಪ. ಕಾರ್ಯಕ್ರಮ ಇದೀಗ ಶುರು ಮಾಡಿದ್ವಿ. ಕಾಪಾಡಲಿ, ಯಾವಾಗಲೂ ಇದೇ ರೀತಿ ನಗನಗ್ತಾ ಸುಖ ಸಂತೋಷದಿಂದ ಇರಲಿ ಅಂತ ನಾವು ಕೂಡ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಕಾರ್ಯಕ್ರಮ ಇದೀಗ ಆರಂಭ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಸರಿಗಮ ಖ್ಯಾತಿಯ ನಮ್ಮ ಮಂಡ್ಯ ಜಿಲ್ಲೆಯ ನಮ್ಮ ಹೆಮ್ಮೆಯ ಗಾಯಕ ನಮ್ಮ ಪ್ರವೀಣ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ. ಹಾಗೆ ಯುವ ಹಿನ್ನೆಲೆ ಗಾಯಕರಾಗಿರುವಂತಹ ಮೈಸೂರಿನ ಹೆಮ್ಮೆಯ ಪ್ರತಿಭರು ಬಂದಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಹಾಗೆ
ಹಲೋ ಹಲೋ ಕೆಂಪೆಲ್ಲ ನಡೀತಾ? ಏ ಬಿಲ್ಡಪ್ ಒಂದು ಸಾಕೋ, ಸಾಕು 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 ಸಾಕು. ತೋರಿಸ್ಕೊಳ್ಳೋ ನಾಲ್ಕು ಖಾಲಿ ಚೇರ್ ಆಗ್ಬಿಟ್ಟವೆ. ಇನ್ನೂ ಒಂದು ನಾಲ್ಕು ಚಿಪ್ಸ್ ತಿಂದು ಬಂದೆ ಅಷ್ಟೇ. ಹೆಂಗಿದ್ದೀರಾ? ಮತ್ತೆ ಬಂದಿದ್ದೀನಿ ನಿಮ್ಮ ಏರಿಯಾಕ್ಕೆ. ನಾನು ಸೆಲೆಬ್ರಿಟಿ ಅಲ್ಲ, ಈ ದೇವರ ಅಭಿಮಾನಿ. ನಿಮ್ ಏರಿಯಾ ಅದು ಬರೀ ತಾಯಿ ಅಂತ ಮಾಡೋದಷ್ಟೇ. ಮಾತಾಡ್ತೀನಿ, ಸೀಸನ್ ಹೆಂಗಿರ್ಬೇಕು? ಹಾ, ಇಷ್ಟೇನಾ? ಪ್ರಶಾಂತ್ ಸ್ವಾಮಿ ಎಲ್ಲ ಬರ್ತಾರ ಇಲ್ಲ ಅಲ್ವಾ? ಉಯ್, ನಿಮ್ಮನ್ನ ಮುಖ ಬಿಟ್ಟಿದ್ದೀನಿ ಸಾರು, ರಾತ್ರಿ ಎಲ್ಲ ಎಂಟು ಬಿಟ್ಟಿಲ್ಲ ಹಾಕೊಂಡು ಟ್ಯೂಬ್ ಹಾಕೊಂಡ್ಬಿಟ್ಟವನೆ. ಇವ್ರು ನೋಡಿದ್ರೆ ಫೋನ್ ಹಾಕಿ ಸರ್ ನಾನು ಎಷ್ಟು ಹೆಂಗಪ್ಪ ಹೇಳೋದು, ನಾನು ಅದಕ್ಕೆ ಎಲ್ಲ ಐಡಿಯಾ ನಿಮಗೆ ಕಳ್ಸ್ಬಿಡೋದು, ಕೇಳಿಸ್ಕೊಂಡ್ರಪ್ಪ ನನ್ ಕೈಲಿ ಆಯ್ತಿಲ್ಲ ಅಂತ. ಆಕ್ಚುಲಿ ನಮ್ಮ ಪೊಲೀಸ್ ಸರ್ ಸುಬ್ರಹ್ಮಣ್ಯ ಸರ್ಗೆ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ. ರಾತ್ರಿ ಹನ್ನೆರಡುವರೆಗೆ ಪಾಪ ಒಪ್ಕೊಂಡು ಬಂದ್ರು. ಅದು ಪಾಪ ಕೋರ್ಡಿನೇಟ್ ಮಾಡಿ ನಮ್ಮ ಪ್ರವೀಣ ಪಾಪ ರಾತ್ರಿ ಎಲ್ಲ ಮಾತಾಡಿದ್ದೇನೆ. Thank you sir. ಅದಕ್ಕೆ ನಮ್ಗೆ ಕೇಳಿದಾಗ ಈ ತರ ಏರಿಯಾಕ್ಕೆ ನಮ್ಮೆಲ್ಲ ಕರೆಸಲೇಬೇಕು ಅಂತ ಅವ್ರಿಗೆ ನೀವು ಜೋರ ಚಪ್ಪಾಳೆ ಹೊಡಿಬೇಕು ಅನ್ನೋದು. ಯಾಕಂದ್ರೆ ಅಷ್ಟು ಬರ್ಲೇಬೇಕು ಬರ್ಲೇಬೇಕಿಲ್ಲ ಅಂದ್ರೆ ನಾನು ಸ್ವಲ್ಪ ಇಲ್ಲೇ ಹೊಡ್ಬಿಡ್ತೀನಿ ಏನೋ. ಏ, ಯಾಕಪ್ಪ? ಏ, ಎಲ್ಲ ಕಣ್ಮುಚ್ಚಿ. ಸ್ವಾಮಿಗಳೇ,
ಇದ್ಲು ಅಂದ್ರೆ
ಮೌ ನಿನ್ ಬಾಯಿ.
ನಿಮ್ ತಾಯಿಗೆ ತೂತ
ಯಾರು ಊಟ ಮಾಡತ್ತ ಯಾರಮ್ಮ?
ಅನ್ನ ಚಾಲು ತೂತ.
ಯಾರಪ್ಪ? ಅಪ್ಪ
ನೀವು ಏನೇನೋ ಕೇಳ್ಬೇಡಿ.
ಕೇಳ್ಬಿಡ್ತೀನಿ, ತಿನ್ಬಿಡು. ಏನ್ ಮಾತಾಡ್ತಿದ್ಯಮ್ಮ?
ಇಲ್ಲಿ ಏನ್ ನಡೀತಿದೆ?
ಆಡಿಷನ್
ಹ್ಮ್ ಅದೇ ನಾನು ಕೊಡೋಣ ಅಂತ ತಂದೆ.
ತಿನ್ಬಿಡು. ಏನ್ ಮಾತಾಡ್ತಿದ್ಯಮ್ಮ?
ಇಲ್ಲಿ ಏನ್ ನಡೀತಿದೆ?
ಆಡಿಷನ್.
ಹ್ಮ್, ಅದೇ ನಾನು ಕೊಡೋಣ ಅಂತ ತಂದೆ.
ಬನ್ನಿ ಬೇಗ ಬನ್ನಿ ಬನ್ನಿ.
ನಾನಾ?
ಹಾ ಮೇಡಮ್, ಈ ಇವ್ರು ಏನೇನಂತ ನೀವು ಆನ್ಸರ್ ಮಾಡಿ ಮೇಡಮ್. ಮೇಡಮ್
ಫಸ್ಟ್ ಆಫ್ ಆಲ್ ನಂದೇ ವಾಯ್ಸ್ ಸರಿ ಇಲ್ಲ, ನಂದೇ ವಾಯ್ಸ್ ಡಬಲ್ ಆಗಿದೆ. ಯಾವ್ದು ನಾನು ಆನ್ಸರ್ ಮಾಡಲಿ?
ಇವಳು ನಮ್ಮ ಆಂಟಿ.
ಆಂಟಿ ಆಂಟಿ ಅದೇ ಅವರಿಬ್ರು ತಪ್ಪೇನ ಸೌಂಡ್ ಬರ್ತಾ ಇಲ್ಲ? ಏಯ್, ಏನ್ರ ಇದು ಶೋಷಣೆ? ಎ ಬಿ ಸಿ ಡಿ ನಿಮ್ಮ ಅಪ್ಪನ ಬಿಡಿ. ಇದು ಹೆಂಗ್ರ ಇದು? ಪೊಲೀಸ್ ಬೇರೆ ಇದಾರೆ, ಏನು ಜಾಸ್ತಿ ಮಾತಾಡಂಗಿಲ್ಲ. ಹಾ ಏಯ್ ಅದಕ್ಕೆ ಹಾ ಏನು ಮತ್ತೆ ಆಡಿಷನ್
ಇಲ್ಲಿ ಏನ್ ನಡೀತಿದೆ? ಹಾ, ಅದೇ ಕೊಡೋಣ ಅಂತ ತಂದೆ.
ಕೊಡೋಣ ಅಂತ ತಂದಿದ್ದಾರಂತೆ.
ಆ, ತಂದೆ ತಂದೆ.
ತಂದೆ ತಂದೆ ಯಾವ ತಂದೆ?
ಯಾವ್ದೇ ಹಣ್ಣು ಚಿಕ್ಕಮ್ಮ
ಇಂದ್ರಮ್ಮ ಇಂದ್ರಮ್ಮ ಮಾತಾಡಿದ್ದಾರೆ ಅಲ್ಲಿ.
ಏ
ಏನಾ ಆಡಿಷನ್ ಕೊಡಕ್ ಬಂದೆ
ಹಾ, ಅದೇ ತಂದೆ.
ಬಂದೆ.
ಹಾ
ತಂದೆ ಹೇಳು ಮುಂದಕ್ಕೆ.
ಹಾ, ನೀವ್ ಏನ್ ಕೇಳ್ಬಿಟ್ರು ನಾನು ಪದ ಪದ ಅಂತ ಕೇಳ್ಬಿಡ್ತೀನಿ.
ಪಟ ಪಟ ಏನು ನಿಮ್ಮ ಯಜಮಾನ್ರಿದ್ದಾರೆ,
ಏನ್ ಕೇಳಿಬಿಟ್ರೆ ನಾನು ಅದನ್ನ ಪಟ ಪಟ ಅಂತ ಹೇಳ್ತೀನಿ.
ಇವ್ರು ಮುಟ್ಟಿದ್ರು ಮುಟ್ಟಿಲ್ಲ,
ಹಿಂದ್ಗಡೆ ಪೊಲೀಸ್ ಇದ್ದಾರೆ,
ಅವ್ರು ಲಾಠಿ ತಂದಿಲ್ಲ.
ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ ದೇವಸ್ಥಾನದಲ್ಲಿ ಎಷ್ಟು ಬೇಕು ಲಾಟಿ.
ಸ್ವಾಮಿಗಳೇ
ಸ್ವಾಮಿಗಳಿದ್ದಾರೆ.
ಹೆಂಗೆ ನಮ್ಮ ಆಂಟಿ?
ಹಾ ಆಯ್ತು, ಮುಂದೆ.
ಹಾ, ಆಂಟಿ ಸೂಪರ್.
ಹಾ, ಇದು ನಂದು ಸಾಮಾನ್ಯ ತಲೆ ಅಲ್ಲ,
ತಲೆ ಎಲ್ಲ ಇದೇನು ತೊಡೆನಾ?
ತದಲ ಮೆಟ್ಲು ಏನು ಅಂತ ಕೇಳಿ.
ಏನ್ ನಗ್ಬೇಡಿ ನಗ್ಬೇಡಿ, ಸೀರಿಯಸ್ ಲೈಫ್ ಬರ್ತೀರಾ, ಸೀರಿಯಸ್ ಆಗಿರಕ್ಕಾಗಲ್ಲ.
ನಗ್ದಿರ ನಾನು ಲೈವ್ ಬಂದ್ರು ಕೂಡ ಸೀರಿಯಸ್ ಇರಲ್ಲ, ಅದಕ್ಕೆ ನಂಗೆ ಅಷ್ಟೊಂದು ಫ್ಯಾನ್ಸ್ ಇರೋದು, ಅಷ್ಟು ವ್ಯೂವರ್ಸ್ ಇರೋದು.
ಎಷ್ಟು ಜನ ಫ್ಯಾನ್ಸ್ ಇದ್ದೀರಪ್ಪ?
ಎಷ್ಟಿದೆ ಹವಾ, Indira Lokha ಹವಾ ಅಂದ್ರೆ ಇದೆ. ಫ್ಯಾನ್ಸ್ ಅಂದ್ರೆ ಅದಕ್ಕೆ ಫಿಫ್ಟಿ ಫೈವ್ ಲ್ಯಾಕ್ಸ್ ವ್ಯೂಸ್ ಇರೋದು, ಟ್ವೆಲ್ ಕೆ ಸಬ್ಸ್ಕ್ರೈಬರ್ಸ್ ಇರೋದು. ಸೊ ಹವಾ ಇದೆ.
ಇವ್ರ ಹೆಸರು ಹೇಳಿ.
ಹಾ, ನಮ್ಮ ಶಿವ ಅವರು ಬಂದಿದ್ದಾರೆ. ಅವ್ರ
ಇವ್ರ ಹೆಸರು ಹೇಳಮ್ಮ.
ತಿಂಗಳು
ಇಲ್ಲ ತಿಂದಿಲ್ಲ ಸದ್ಯಕ್ಕೆ, ಉಪವಾಸ.
ನೀವು ಸ್ವಲ್ಪ ಬಾ ಸರಿ ಸೀರಿಯಸ್
ಅಯ್ಯೋ ಸಾಧ್ಯನೇ ಇಲ್ಲ. ನೋ ನೋ
ಸ್ವಾಮಿಗಳೇ, ನೀವು ಕೈಯ ಮುಗಿತೈತಿ, ಸವಸ ಬೇಡನಾ? ಒಂದ್ಸಲ ಸೀರಿಯಸ್ ಪ್ಲೀಸ್, ನೀವು ಕಾಲಿಡ್ಕತ್ತೀನಿ
ನೋ, ದೇವ್ರ ಕಾಲ ಬೇಡ, ನನ್ನ ಕಾಲ ಬೇಡ.
ಒಂದ್ಸಲ ಬಾಯ್ ಮುಚ್ಚಿ ಹಂಗೆ ಪ್ಲೀಸ್. ಏ ಹೇಳಮ್ಮ.
ನಂದು ಸಾಮಾನ್ಯ ತಲೆ ಅಲ್ಲ,
ಹ್ಮ್ ಸಾಮಾನ್ಯ ತಲೆ ಅಲ್ಲ, ನೀ ಸಾಮಾನ್ಯ ತಲೆನೇ ಅಲ್ಲ, ಮೋರಿ ನಿಂದು.
ನಾನು ಹೋಗ್ತೀನಿ ಅಷ್ಟೇ.
ಏಯ್ ಹೇಳಮ್ಮ ಆಯ್ತಾ?
ನಂದು ಬಿಜಿ ತೈಯ ತೈಯ ತಲೆ ನಂದು. ಏ ಗೊತ್ತಾಗ್ಲಿಲ್ವಾ?
ತಯ್ಯ ತಯ್ಯ ಅಂದ್ರೇನು?
ಆ ನಿಂಗೆ ಅನ್ನ ಮಾಡೋ ತಟ್ಟೆ ಗೊತ್ತಾ?
ಅನ್ನ ಮಾಡಕ್ಕೂ ತಟ್ಟೆ ಬಂದ್ಬಿಡ್ತಾ?
ಹಾ, ಅನ್ನ ಮಾಡಕ್ ತಟ್ಟೆ ಬಂದಿದೆ, ಸಾರ್ ಮಾಡಕ್ ಲೋಟ ಬಂದಿದೆ, ತಗೊಂಡ್ ಹಂಗೆ ಹೋಗ್ಬಿಡು.
ಏನ್ ಹೇಳ್ತಿದ್ದಮ್ಮ?
ಓ ಗೊತ್ತಿಲ್ವಾ? ನೋಡು, ಇದು ಒಂದು ಗೋಡೆ.
ಗೋಡೆ ಸೀರಿಯಸ್.
ಹ್ಮ್ ಅವರ
ಇಂದ್ರಲೋಕದಲ್ಲಿ ಇಂದ್ರನೇ ಇದ್ದೀರಿ.
ತಿಂದ್ರೆ ಲೋಟ ಅಂತಿ.
ಸೀರಿಯಸ್. ಹಾ, ಏನು?
ಇದು ಒಂದು ದೋದೆ
ಹ್ಮ್, ಇದು ತೋಡೆ
ದೋದೆ.
ಗೋಡೆ. ಹಾ, ಗೋಡೆ. ಹಾ
ಹಾ, ಏ ನೀನ್ ಹಂಗೆಲ್ಲ ಮಾಡಿದ್ರೆ ನಾನು ನಮ್ಮ Indira Lokha ತಾಂತಿ ಹೋಗ್ಬಿಡ್ತೀವಿ.
ಅಲ್ಲ, ಅಷ್ಟೇ. ನೀವು ಅಷ್ಟು ಜೋಕಾಗಿ ಮಾಡ್ಬಿಟ್ರೆ ನಾವು ಸೀರಿಯಸ್ ಆಗಿರಕ್ಕಾಗುತ್ತಾ?
ಹಾ, ಗೋಡೆ ಗೋಡೆ.
ಹಾ, ಹಿಂದೆ ಫುಲ್ಲು ನೀರಿರ್ತದೆ,
ಹಾ, ಮುಂದೆ ಎಲ್ಲ ನೀರಿರುತ್ತೆ, ಮುಂದೆ ತಾನೇ ನೀರು.
ಅದು ನಾವು ಬಿತ್ತಾಗ ಬಲದು ಕಣೋ.
ಸ್ವಾಮಿಗಳು ಹೇಳಿದ್ದಾರೆ ಡಬಲ್ ಮೀನಿಂಗ್ ಬೇಡ.
ಇವೆಲ್ಲ ಹೊಸ
ಡಬಲ್ ಮೀನಿಂಗ್ ಅಲ್ಲ ಇದು.
ಇವೆಲ್ಲ ಹೊಸ ಹಿಂದ್ಗಡೆ ನೀರಿರ್ತದೆ.
ಸೀರಿಯಸ್.
ನಾನು ಕರೆಕ್ಟ್ ಹೇಳ್ತೀನಿ, ಹಿಂದೆ ಫುಲ್ಲು ನೀರಿರ್ತದೆ.
ಹಾ,
ಹಾ, ಮುಂದೆ ಚಿಕ್ಕ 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 ನಾಲ್ಕು ಬಾಟ್ಲ
ಯಾವ್ದೋ ಪಿಂಟು ಬಂದ್ಬಿಡಿ.
ಪಿಂಟಲ್ಲ ಕಣೋ, ತೋಲು ತದ.
ಹಾ, ಡೋರು ಡೋರು ಡೋರು
ಹಾ, ಡೋಲು ಎತ್ತಿ ತಟ್ಟ ಜುಲು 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 ನೀರು ಬರ್ತದಲ್ಲ.
ಏನಮ್ಮ ಅದು?
ಜಯಲಲಿತಾ ಹೇಳ್ತಿರ್ಲಿಲ್ವಾ ನೀರು ಬಿದ್ಲು ನೀರು ಬಿದ್ಲು ಅಂತ?
ಓ, ಕನ್ನಂಬಾಡಿ ಕಟ್ಟೆ.
ಹಾ,
ಮೈಸೂರಲ್ಲಿ ಏನಮ್ಮ ಕನ್ನಡ?
ಹಾ
ಅದೇ ಅದೇ ವಿಶ್ವೇಶ್ವರನ ಕೈಯ ಕೈಯ ತಲೆ ನಂದು.
ಹಾ, ಆಯ್ತು. ನಿನ್ನ ತಯ್ಯ ತಯ್ಯ ತಲೆ ಚೆಕ್ ಮಾಡ್ಬಿಡೋಣ. ಆ ತಲೆ ಮತ್ತೆ ಇಷ್ಟೆಲ್ಲ ಆಯ್ತಾ?
ಸೀರಿಯಸ್ ಆಗಿರ್ಬೇಕಾಯ್ತು. ಸೀರಿಯಸ್.
ಟೂ ಟು ವಿ ಅಂಕಲ್ ಇದೆ ಅಲ್ವಾ? ಹಾ, ಸರಿ ಹೇಳ. ಸರಿ, ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಹಾ,
ಹಾ, ವಿಷ್ಣುವರ್ಧನ್ ಸರ್ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ? ಓಕೆ. ಈ ಕೈ ಕರ್ನಾಟಕದ ಆಸ್ತಿ, ಮುಷ್ಟಿ ಮಾಡೋದ್ರೆ ಎದ್ದು ಬಂದಿರೋ ಚರಿತ್ರೆ ಇಲ್ಲ ಇಲ್ಲ.
ಬೇಗ ಬೀಳ್ತಾರಲ್ಲ ಹಂಗೆ ಹೋಗ್ಬಿಡಿ. ಡೈಲಾಗು ಅದು ತುಂಬಾ ತುತ್ತ ಆಯ್ತು ಸರ್.
ಹಾ,
ತಟ್ ಮಾಡಿ ತಟ್ ಮಾಡಿ ಹೇಳಿ.
ಈ ಕೈ ಕರ್ನಾಟಕದ ಆಸ್ತಿ,
ತಟ್ ಮಾಲಿ
ಈ ಕೈ
ತಟ್ ಮಾಲಿ.
ಈ
ಈ
ಇದೊಂದು ಆಕ್ಟಿಂಗ್ ಅಮ್ಮ.
ಇನ್ನೊಂದು ತಲೆ ಹೇಳ್ಬಿಡಿ.
ಈ ಕೈ ಕರ್ನಾಟಕದ ಆಸ್ತಿ, ಮುಷ್ಟಿ ಮಾಡೋದ್ರೆ ಎದ್ದು ಬಂದಿರೋ ಚರಿತ್ರೆ ಇಲ್ಲ.
ಈ ಕೈ ಕರ್ನಾಟಕದ ತತ್ತಿ.
ಕೇಳ.
ಹೇಳ್ಬಿಡು.
ನಂಗೆ ಹಲ್ತು ಮಾಡಿದ್ರೆ ಹೋಗ್ತೀನಂತೆ.
ಅರ್ಧೇ ಬಿಡ್ತೀನಿ ಬಾಯ.
ತಿಂದ್ರಲ್ಲ ತಾಳ್ತೀನಿ.
ನಾನೆಲ್ಲ ಇದ್ದೀನಿ ಸುಧೀರ್, don't worry.
ನಾ ಹೋಗ್ಬಿಡಲ್ಲ.
ಬೇಡ ಬೇಡ ಬೇಡ, ನಾನಿದ್ದೀನಲ್ಲ, your safe.
ನನ್ ನನ್ನ ಬಾಯಿ ಭಾಷೆ ಸರಿ ಇಲ್ಲ ನಂದು ನೋಡಿ.
ನಾನು ಕಾಪಾಡ್ತೀನಿ ಸುಧೀರ್.
ಒಂದ್ ಪ್ರಶ್ನೆ ಕೇಳ, ನಿನ್ನೆ ಕೇಳ್ತಿದ್ದಾಗೆ. ಒಬ್ಬರು ಹೆಂಗಸು ಕೂತು ಆರು ಚಪಾತಿ ಒತ್ತಾರೆ, ಅರವತ್ತು ಜನ ಹೆಂಗಸು ಕೂತು ಎಷ್ಟು ಚಪಾತಿ ಒತ್ತಾರೆ ಹೇಳಿ?
ಅರವತ್ತು ಅರವತ್ತು ಜನ ಕೂತ್ರೆ ಇಂಟು ಮಾಡಿದ್ರೆ ಬರ್ತದೆ ಆನ್ಸರ್.
ಇಂಟು ಮಾಡಿ ಹೇಳಿ.
ಅದೇ ಇಂಟು ಮಾಡಿ ಹೇಳ್ರಿ, ಯಾರಾದ್ರೂ ಇದ್ದೀರಲ್ಲ. ಅರವತ್ತು ಇಂಟು ಎಷ್ಟೋ ಒಂದು ಹೇಳಿ.
ಏ ಯಾರೋ ರಾಜಕೀಯದವರು.
ಎಲ್ಲ ಇಂಟು ಮಾಡಿ, ಎಲ್ಲ ಇಂಟು ಮಾಡಿ ಕೌಂಟ್ ಮಾಡಿ ಹೇಳಿ.
ಆಯ್ತಪ್ಪ, ಹೇಳ್ರಪ್ಪ.
ಎಲ್ಲ ಇಂಟು ಮಾಡಿ.
ಒಬ್ರು ಹೆಸರು ಆರು ಚಪಾತಿ ಒತ್ತಾರೆ, ಅರವತ್ತು ಹೆಸರು ಎಷ್ಟು ಒತ್ತಾರೆ ಹೇಳಿ?
ಹಾ, ಅರವತ್ತು ಇಂಟು ಆರು ಎಲ್ಲ ಇಂಟು ಮಾಡಿ. ಹಾ, ಬಂತಲ್ಲ ಆನ್ಸರ್.
ಎಷ್ಟು? Three sixty.
ಹಾ,
ತಪ್ಪು, ಒಂದು ಚಪಾತಿ ಒತ್ತಲ್ಲ. ನೀವ್ ಹೆಂಗಸ್ರು ಕೂತ್ರೆ ಅವ್ರ ಮನೆ ತಿಂಗೆ ಇವ್ರ ಮನೆ ಏನದೇ ಆಯ್ತಲ್ಲ, ಎಲ್ಲಿ ಚಪಾತಿ ಅಂತೀರಿ?
ಅವ್ರ ಮನೆ ಇವ್ರ ಮನೆ ಬರೀ ಚಾಡಿ ಬೂಟ ಕೇಳೋದೇ ಸರೋಗಿದೆ. ಇವ್ರಿಗೆ ಚಪಾತಿ ಎಲ್ಲ ಹೋಗ್ತಾರೆ?
ಜಾಸ್ತಿ ಒತ್ತಾರ ನೀವು ಹಂಗೆ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಓದ್ತಾರೆ, ಎಲ್ಲ ಓದ್ತಾರೆ. ಹ್ಮ್, ಬರೀ ಬೇರೆಯವ್ರ ಮನೆ ಮಾತ್ರ ಮಾಡಿ ಆಡೋದೇ ಸರೋಗಿದೆ.
ಹಾ ಲೋಕ. ಹಾ ಸರಿ, ಏನಪ್ಪ ಬೇಡ ಬೇಡ,
ಡೈಲಾಗು ಇಂಟ್ರಾಕ್ಟ್ ಮಾತ್ರ ಹೋಗ್ತೀನಿ.
ಆಯ್ತು.
ಈ ಕೈ ಕರ್ನಾಟಕದ ಕತ್ತಿ ತುತ್ತಿ ಮಾಡಿ ಕೊಡಿದ್ರೆ ಆ ವ್ಯಕ್ತಿ ಎದ್ದು ಬಂದವರು ಚರಿತ್ರೆ ಎತ್ತಿಲ್ಲ ತಿಲ್ಲ ತಿಲ್ಲ.
ಹಾ ತಿನ್ಬಿಡು ತಿನ್ಬಿಡು ತಿನ್ಬಿಡು. ಏನಾಯ್ತಮ್ಮ? ಆಯ್ತು, ಒಂದು ಟಾಸ್ಕ್ ಕೊಡ್ತೀನಿ ತಡೆಯಮ್ಮ. Indira Lokha ಅವರೇ ಕೂತ್ಕೊಳ್ಳಿ ನೀವು. ನೀವು ಜಾಸ್ತಿ ನಿಲ್ಸಿದ್ರೆ ಪೇಮೆಂಟ್ ಕಡಿಮೆ ಮಾಡ್ತೀನಿ ಎಲ್ಲರೂ. ಅಣ್ಣ ಬರಲಿ ಬರಲಿ, ಏ ಬಪ್ಪಲ್ಲಿ ನೀನೇ ತಾನಾ? ಬೈ ಬೇಗ ಬಲ್ಲಿ, ಟೈಮ್ ಇಲ್ಲ, ಹೊಟ್ಟೆ ಟೈಮು. ಇದೇರೇನಾ ಇದೇರೇನಾ ಇದೇರೇನಾ? ಯಾರು
Indira Lokha YouTube channel already ಎರಡು.
ನೋಡಮ್ಮ, ನೀವು ಟಾಸ್ಕ್ ಕೊಡ್ತೀನಿ.
ಹಾ
ಇವನು ಆಕಾಶ್ ಅಂತ, ನಿನ್ ಬಾಯ್ ಫ್ರೆಂಡ್.
ಓಕೆ. ಹ್ಮ್
ಎರಡು ಕಣ್ಣು ಕಾಣಲ್ಲ, ಅದೇ ನೀವು ನಗಿಸ್ತೀಯ ನಗ್ಸು.
ಹಾ ನಗಿಸ್ಬೇಕಾ?
ಏ ಕಣ್ಣು ಮುಚ್ಚಪ್ಪ,
ಹಾ
ಸರಿ ಮಾತಾಡಿ ನೀನು. ಏನೋ ಮಾತಾಡು, ಅದು ಏನೋ ಮಾತಾಡು.
ಮೇತಲು, ಇವನ ಹೆಸರು ಏನು?
ಆಕಾಶ್.
ಆತಾತು.
ಹಾ ಓಕೆ, ಸ್ಟಾರ್ಟ್ ಮಾಡು.
ಆತಾತು.
ಅಲ್ಲ ಆಕಾಶ್.
ಅದೇ ಆತಾತು. ಆತಾತುಗೆ ಕಣ್ ಕಾಣಲ್ಲ ತಾನೆ, ಕಣ್ ನೋಡ್ತಾ ಇದ್ದಾನೆ.
ಏ ಬೈ ಮುಚ್ಚು. ಹಾ
ಆತಾತು.
ಏ ನಿಂಗೇನು ಕಾಣ್ಬಾರ್ದು, ಏನು ಕಾಣ್ಬೇಕು ನಿಂಗೆ? ಕಣ್ಮುಚ್ಚು.
ಆತಾತು ಓದ ಹೋಗ್ತೀನಂತೆ.
ಏ ಎಲ್ಲಿ ಕರ್ಕೊಯ್ತೀಯೋ? ಏನ್ ಸ್ವಾಮಿಗಳಿದು? ನಿಮ್ ಕಡೆಗಿಲ್ವಾ
ಏ ಪಚಾಂತು ಸ್ವಾಮಿಗಳನ್ನ ಕರಿಬೇಡ.
ಅವರು? ಓಕೆ, ಕಣ್ಮುಚ್ಚಬಿ. ಆಯ್ತಮ್ಮ, ಲಾಸ್ಟ್ ಟೈಮ್ ನೀವು ಸತ್ತ ಊಟ ಏನ್ ಮಾಡ್ತೀವಿ ಮಾಡಿ.
ಸತ್ತೋದ್ನ?
ಹಾ
ಅಯ್ಯೋ ಎಲ್ಲ ನಗ್ತಾ ಇದೆ.
ಹಾ
ಆತಾತು ನಿನ್ನ ಮುಟ್ಬೋದಾ?
ಬೇಡ.
ಯಾಕ?
ಇಲ್ಲಿಂದ ಏನ್ ಬಂತು? ಏ ಸತ್ತೋಗಿದ್ಯಾ?
ಓಕೆ.
ಹಾ.
ಅಲ್ಲಿ ಬಿತ್ತವನೆ.
ಸಾಕು ಕಣ. ಲೇ ಸತ್ತೋಗಿದ್ ಕಡೆ.
ಏ, ಇವನು ಚೀಲ ಚೀಲ ಬೇಗ.
ನೋಡಮ್ಮ, ಇವನಿಗೆ ಕಿವಿ ಕೇಳಿಸಲ್ಲ.
ಹ್ಮ್. ಹ? ಕಿವಿ ಕೇಳಿಸಲ್ವಾ?
ಹಾ.
ಹಾ.
ಅದ ಹೆಂಗ? ಫಸ್ಟ್ ಅಡಿಲಿ ಇವ್ನಿಗೊಂದು ಟಾಸ್ಕ್ ಕೊಡೋಣ. ಕೋಳಿ ಮೊಟ್ಟೆ ಹೆಂಗ್ ಇಕ್ಕದ ಇಡಪ್ಪ. ಇದು ನಾಲ್ಕು ಮೊಟ್ಟೆ ಇಡು.
ಆ. ಮೇತಲು ಮೇತಲು, ನಾನು ಅಡುಗೆ ಮನೆಗೆ ಹೋಗ್ಬಲ್ಲ, ಎರಡು ಮತ್ತಿನ ಆಮ್ಲೆಟ್ ಹಾಕೊಂಡು ಬರ್ತೀನಿ.
ಹಾ. ಹಾ.
ಬಾಯ್ ಫ್ರೆಂಡ?
ಬಾಯ್ ಫ್ರೆಂಡ್ ಇದು ಗಂಡ ಕಣಮ್ಮ.
ಗಂಡ?
ಹಾ.
ಹಾ?
ಮಾತು ಬರಲ್ಲ.
Thank you Shyam sir, ನಿಮ್ಮ ಈ ನಿರೂಪಣೆಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಿರೂಪಣೆಯನ್ನು ಮಾಡಿದ್ದೀರಾ. ಹಾಗೆ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಕೂಡ ಗೊಳಿಸಿದ್ದೀರಾ. ಹಾಗೆ ನಮ್ಮ ಕಾಮಿಡಿ ಕಿಲಾಡಿಗಳ ತಂಡದವರಿಂದ ಮನೋಹರ ಗೌಡ ಆಗಿರ್ಬೋದು, ಹಾಗೆ ಸರಿಗಮಪ ತಂಡದವರಾಗಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ವಿಡಿಯೋ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. ಈ ವಿಡಿಯೋಗಳನ್ನು ಇನ್ನೂ ಹೆಚ್ಚೆಚ್ಚು ನೋಡಿ ಜನರಿಗೆ ಇದನ್ನು ಶೇರ್ ಮಾಡೋ ಅವಕಾಶ ಮಾಡಿಕೊಡಿ. ತಾಯಿ ಯಲ್ಲಮ್ಮ ತಾಯಿ ನಿಮಗೂ ಕೂಡ ಒಳ್ಳೇದು ಮಾಡಲಿ. ವಿಡಿಯೋ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋ ಕಾಮಿಡಿ ಕಿಲಾಡಿಗಳಿಂದ ನಮ್ಮ ಚಂದ್ರಪ್ರಭಾ ಆಗಿರ್ಬೋದು, ನಮ್ಮ ಗೊಬ್ಬರಗಾಲ ಆಗಿರ್ಬೋದು ವಿಡಿಯೋ ಬರುತ್ತೆ. ಖಂಡಿತವಾಗಿ ನೋಡಿ ಎಂಜಾಯ್ ಮಾಡಿ.